Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾಳೆ ಯುಗಾದಿ ಇರುವ ಕಾರಣ ಎಲ್ಲರಿಗೂ ಇನ್ ಅಡ್ವಾನ್ಸ್ HappyUgadi.
ನಮ್ಮ ಮನೆ ಎದುರುಗಡೆನೇ ಮಾವಿನ ಮರ ಇದೆ. ಪಕ್ಷಿಗಳ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಕೇಳ್ತಾ ಇದೆ. ಬೆಳಗ್ಗೆ ಟೈಮಲ್ಲಿ ಈ ಒಂದು ಸೌಂಡ್ ಕೇಳ್ತಾ ಇದ್ರೆ ಎಷ್ಟು ಮೈಂಡ್ ಫ್ರೆಶ್ ಅನಿಸುತ್ತೆ ಅಲ್ವಾ. ನಾನು ಮತ್ತು ನಮ್ಮ ಅಕ್ಕ ಸೇರಿ ತೋರಣ ಕಟ್ಟೋಕ್ಕೆ ಇಬ್ಬರು ರೆಡಿ ಮಾಡ್ತಾ ಇದ್ದೀವಿ. ಮಾವಿನ ಎಲೆ ಎಲ್ಲ ತಂದು ಮಾವಿನ ತೋರಣ ರೆಡಿ ಆಯಿತು. ಬಾಗಿಲಿಗೆ ಮಾವಿನ ತೋರಣ ಕಟ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನನ್ನ ಅಕ್ಕ ಒಬ್ಬಟ್ಟು ತಟ್ತಾ ಇದ್ದಾಳೆ ಹಬ್ಬಕ್ಕೋಸ್ಕರ. ಒಬ್ಬಟ್ಟು ತಟ್ಟಾಯಿತು. ನಾನೀಗ ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಊರಿಗೂ ತೊಗೊಂಡೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಹಿಂದಿನ ದಿನವೇ ರೆಡಿ ಮಾಡ್ತಾ ಇದ್ದೀನಿ. ನಂತರ ಜಯರಾಮ್ ಅವರು ನಾನು ಸೇರಿ ಪೂಜೆ ಎಲ್ಲ ಮಾಡಿದ್ವಿ. ಅವ್ರು ನನಗೆ ಮಂಗಳಾರತಿ ಕೂಡ ಕೊಟ್ಟು ಹಣೆಗೆ ಕುಂಕುಮ ಕೂಡ ಇಟ್ಟರು. ಥರ ತುಂಬ ಖುಷಿಯಾಯಿತು. ಇಬ್ಬರು ಪೂಜೆ ಮುಗಿಸಿ ನಂತರ ಊರಿಗೆ ಹೊರಟ್ವಿ.
ಇವತ್ತು ನಾನು ನನ್ನ ಅತ್ತೆ ಊರಿಗೆ ಹೋಗ್ತಾ ಇದ್ದೀನಿ, ಅಂದರೆ ನನ್ನ ಹಸ್ಬೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿನ ನಾಳಿನ ಯುಗಾದಿ ಹೇಗಿರುತ್ತೆ, ಅಲ್ಲಿನ ವಿಶೇಷತೆ ಏನು ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಈಗ ಹೋಗ್ತಾ ಇದ್ದೀನಿ, ಹೋಗ್ತಾ ಸಿಗ್ತೀನಿ.
ಕಾರ್ ಸಿಕ್ಕಿದೆ ನೋಡಿ ಗೈಸ್. ನಾವು ಊರಿಗೆ ಹೋಗೋ ಅಷ್ಟರಲ್ಲಿ ಸೂರ್ಯ ಮುಳುಗೋ ಸಮಯ ಆಗೇ ಹೋಗಿತ್ತು. ನೋಡಿ ಸೂರ್ಯ ಎಷ್ಟು ಚೆನ್ನಾಗಿ ರೆಡ್ ಕಲರಲ್ಲಿ ಕಾಣಿಸ್ತಾ ಇದೆ. ಊರು ಬಂತು. ಮತ್ತೆ ನೆಕ್ಸ್ಟ್ ಡೇಯಿಂದ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಮಾವನವರು ನೇಗಿಲ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ರೈತರಿಗೆ ನೇಗಿಲೇ ಉಸಿರಾಗಿರೋ ಕಾರಣ ಯುಗಾದಿಯ ನಂತರ ವರ್ಷದ ಮೊದಲ ಮಳೆ ಶುರು ಆಗುತ್ತೆ. ಹಾಗಾಗಿ ಉಳುವ ಭೂಮಿಯನ್ನು ಸಿದ್ಧತೆ ಮಾಡೋ ಮೊದಲು ಯುಗಾದಿಯ ದಿನ ನೇಗಿಲಿನ ಪೂಜೆ ಮತ್ತು ಹಸುಗಳಿಗೆ ಪೂಜೆ ಮಾಡ್ತಾರೆ. ನಾವು ಶುರು ಮಾಡುವಂಥ ಬೆಳೆ ಚೆನ್ನಾಗಾಗಲಿ, ನಮ್ಮ ಕೈ ಸೇರಲಿ ಅಂತ ಹಾಗಾಗಿ ಪೂಜೆ ನಡೀತಾ ಇದೆ.
ಕುಂಕುಮ ಇಟ್ಟಿದೆ.
ಕರು ನೋಡಿ ಎಷ್ಟು ಕ್ಯೂಟಾಗಿದೆ.
ಅದು ಎಲ್ಲರಿಗೂ ಯುಗಾದಿ ವಿಶ್ ಹೇಳಿ. ಅದು
ನಮ್ಮತ್ತೆ ಹಸುಗಳಿಗೆ ಕಾಲೆಲ್ಲ ತೊಳೆದು ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಹಸುಗಳಿಗೆ ಹೂವು ಮುಡ್ಸೋ ಕೆಲಸ ನಡೀತಾ ಇದೆ. ನಮ್ಮನೆ ಹಸುಗಳು ರೆಡಿ ಆಯಿತು ನೋಡಿ. ಈ ಥರ ಗಂಧ ಕಡ್ಡಿ ಹಚ್ಚಿ ಪೂಜೆ ಈಗ ಶುರು ಆಯಿತು. ಪೂಜೆ ಮಾಡ್ತಾ ಇದ್ದಾರೆ. ಮಂಗಳಾರತಿ ಕೂಡ ಆಯಿತು. ಜೈರಾಮ್ ಅವ್ರು ಕೂಡ ಈಗ ಪೂಜೆ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇವರು ಕೂಡ ಗಂಧ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾ ಇದ್ದಾರೆ. ಪೂಜೆ ನಡೀತಾ ಇದೆ. ಪೂಜೆ ನಡೀತಾ ಇದೆ ನೋಡಿ. ಹಸುಗಳಿಗೂ ಕೂಡ ಈಗ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮನೆ ಹಸು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೂರ್ಯನ ನಮಸ್ಕಾರ ಕೂಡ ಮಾಡಿ. ಭಕ್ತಿಯ ಪೂಜೆ ತುಂಬ ಜಯರಾಮ್ ಅವ್ರದ್ದು ಜಾಸ್ತಿ ಆಗಿದೆ ನೋಡಿ. ಎಷ್ಟು ಭಯ ಭಕ್ತಿ. ಪೂಜೆ ಮುಗಿತಾ ಇದೆ ನೋಡಿ. ನನ್ನ ಅತ್ತೆಯವರು ನೋಡಿ ನೇಗಿಲು ಈ ಥರ ಇತ್ತು ಇವತ್ತಿನ ಪೂಜೆ.
ಮಂಗಳಾರತಿ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಮಂಗಳಾರತಿ ಶುರುವಾಯಿತು. ದೇವರಲ್ಲಿ ಬೇಡ್ತಾ ಇದ್ದಾರೆ, ನಾವು ಮಾಡುವಂಥ ಬೆಳೆ ಕೈ ಸೇರಲಿ ಅಂತ ಪೂಜೆ ಜೋರು ನಡೀತಾ ಇದೆ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದ ನಂತರ ಹಸುಗಳನ್ನು ಹೊಲದ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಪೂಜೆ ಮಾಡಿದಂಥ ನೊಗವನ್ನು ಹಸು ಮೇಲೆ ಇಟ್ಟು ನೋಡಿ ಇಡ್ತಾ ಇದ್ದಾರೆ. ನಮ್ಮ ಇದನ್ನು ನೀಟಾಗಿ ಎಲ್ಲ ಕಟ್ತಾ ಇದ್ದಾರೆ ನೋಡಿ, ದಾರದಿಂದ ನೀಟಾಗಿ ಕಟ್ತಾ ಇದ್ದಾರೆ. ಇದು ಕೂಡ ರೆಡಿ ಆಯಿತು. ಜೈರಾಮ್ ಅವರು ಈಗ ಪೂಜೆ ಮಾಡಿದಂಥ ನೇಗಿಲನ್ನು ಹೆಗಲ ಮೇಲೆ ಹಾಕ್ಕೊಂಡು ಹೋಗ್ತಾರೆ ನೋಡಿ. ಈಗ ಹೊಲದ ಹತ್ರಕ್ಕೆ ಹಸುಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಹೊರಟ್ರು. ಉಳುವ ಯೋಗಿಯ ನೋಡಲ್ಲಿ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ಇಲ್ಲಿ ತನಕ UgadiCelebration ಹೇಗಿತ್ತು ಅಂತ. ಈಗ ಇಲ್ಲೆಲ್ಲರೂ ಇರೋರ್ನ ಪರಿಚಯ ಮಾಡಿಸ್ತೀನಿ. ಇವರು ನನ್ನ ಅತ್ತೆ, ಅಂದರೆ ಜಯರಾಮ್ ಅವರ ತಾಯಿ. ಇಲ್ಲಿ ಇದರೆಲ್ಲ ಉಸ್ಕೊಂಡಿದ್ದಾರೆ ಅಂದರೆ ಯೂಟ್ಯೂಬ್ ಆಗಲ್ಲಿ ಕಾಣಿಸ್ಕೊಳ್ಳಲ್ಲ ಅಂತ. ಇವರು ಜಯರಾಮ್ ಅವ್ರ ಸಿಸ್ಟರು ಜಯಶ್ರೀ ಅಂತ. ಇವರು ಅವ್ರ ಭಾವ, ಇವರು ಅವ್ರ ಮಗಳು, ಎರಡನೇ ಮಗಳು ಪ್ರತೀಕ್ಷಾ ಅಂತ.
ಅವ್ರ ಹೆಸರು ಹೇಳು.
ಇವಳು ಪ್ರಕೃತಿ, ಸೆಕೆಂಡ್ PU exam ಬರ್ತಿದ್ದಾಳೆ. ಎಲ್ಲ ಆಲ್ the best ಹೇಳ್ಬಿಡಿ ಇವಳಿಗೆ. ಇವನು ಮಗ ಪ್ರಣವ್ ಅಂತ. ಇವ್ರು ನನ್ನ ಹಸ್ಬೆಂಡ್, ಇವ್ರನ್ನೇ ಮರ್ತ್ಬಿಟ್ಟೆ, Jayaram.
Okay, all the best.
All the best.
All the best.
ಎಲ್ಲ ಸಪೋರ್ಟ್ ಮಾಡಿ,
ಎಲ್ಲ ಓಕೆ ಕೊಡಿ,
Like and support ಮಾಡಿ,
support ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
Thank you.
Subscribe ಮಾಡಿ, ಸಪೋರ್ಟ್ ಮಾಡಿ.
ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
Okay.
Thanks for watching.